ಧರ್ಮೇಂದ್ರ, ಬೆಳಗಿನಿಂದ ಕಾಣಿಸ್ಲೇ ಇಲ್ಲವಲ್ಲ, ಎಲ್ಲಿಗೆ ಹೋಗಿದ್ದೆ?
ಅಪ್ಪಾಜಿ, ಅಲ್ಲಿ ಕೆಲಸಗಾರರು ಒಬ್ಬರ ಮೇಲೆ ಒಬ್ಬರು ಮುಸ್ಕರ ಹಾಕುತ್ತಿದ್ದಾರೆ. ನೀವು ಇಲ್ಲಿ ಹಾಯಾಗಿ ಪೇಪರ್ ಓದ್ತಾ ಕುಳಿತಿರುವಿರಿ. ಅಲ್ಲಿ ಬಂದು ಅವರ ಜೊತೆ ಒಡಗುಟ್ಟಿದ್ದರೆ ನಿಮಗೆ ಗೊತ್ತಾಗುತ್ತದೆ ಅವರು ಹೇಗೆ ಅಂತ.
ಏಕೆ ಏಕೆ ಅವರಿಗೆ ಕೂಲಿ ಕೊಟ್ಟಿರಲಿಲ್ಲವೇ?
ಎಲ್ಲಿಯ ಕೂಲಿ? ಇದೊಂದು ವಾರದಿಂದ ಕೂಲಿ ನಾಲಿ ಇಲ್ಲದೆ ಅವರಾದರೂ ಎಲ್ಲಿವರೆಗೆ ಸುಮ್ಮನಿರ್ತಾರೆ? ಮೇಲಿಂದ ಮೇಲೆ ದಂಗೆ ಎದ್ದು ಹೇಳುತ್ತಾರೆ.
ಏಕೆ ಹಣ ಕೊಟ್ಟಿರಲಿಲ್ಲವೇ?
ಎಲ್ಲಿ ಹಣ? ನಾನು ಈ ಮನೆಯ ಮಗನಾಗಿ ಕೂಲಿ ಆಳಿನಂತೆ ಬೇರೆಯವರ ಮುಂದೆ ಕೈ ಚಾಚಿ ಹಣ ಪಡೆದುಕೊಂಡು ಕೆಲಸಗಾರರಿಗೆ ಹಂಚಬೇಕು. ಈ ಕರಿಯಪ್ಪನಿಗೆ ಚೆಕ್ ಬರೆದು ಕೊಡು ಎಂದರೆ ನನ್ನನ್ನೇ ದಬಾಯಿಸುತ್ತಾನೆ. ಪದೇ ಪದೇ ನಿಮ್ಮ ಬೆದರಿಕೆಯೂ ತೋರಿಸುತ್ತಾನೆ.
ಚೆಕ್ ದನಿಯರ, ನಾನು ಯಾವ ನಿಮ್ಮನ್ನು ಬೈದನ್ರಿ? ಇಲ್ರಿ ಸಾವ್ಕಾರ, ಇವ್ರು ಸುಳ್ಳು ಹೇಳಕತ್ತಾರ್ರಿ. ಈ 3 ದಿನದ ಮುಂಚೆ ನಾನು 10,000 ರೂಪಾಯಿ ಚೆಕ್ ಡ್ರಾ ಮಾಡಿಸ್ಕೊಟ್ಟನ್ರಿ ಅವರಿಗೆ. ಆ ರೊಕ್ಕ ತಗೊಂಡೋಗಿ ನಮ್ಮ ಕೆಲ್ಸರಿಗೆ ಒಂದ್ ಪೈಸಾನು ಕೊಟ್ಟಲ್ರಪ್ಪ ಈ ನಿಮ್ಮ ಮಗ. ಈಗ ನೋಡಿದ್ರ ಆ ಬರನ ನನ್ನ ತಲೆ ಮ್ಯಾಗ ಹಾಕಕತ್ತಾರ್ರಿ.
ಕರಿಯ, ನನ್ನ ಮಗನ ಮೇಲೆ ಸಂಶಯ ಪಡುವಷ್ಟು ಸೊಕ್ಕು ಬಂತೇನು ನಿನಗೆ? ನೀನು ಅವನಿಗೆ ಸರಿಯಾಗಿ ಹಣ ಡ್ರಾ ಮಾಡಿ ಕೊಡುತ್ತಿದ್ದರೆ ಅವನೇಕೆ ಕೂಲಿ ಕೊಡುತ್ತಿರಲಿಲ್ಲ? ಅವರೇಕೆ ಕೆಲಸ ಮಾಡುವುದನ್ನು ಬಿಟ್ಟು ಆಗಾಗ ದಂಗೆ ಏಳುತ್ತಿದ್ದರು? ಇತ್ತೀಚೆಗೆ ನಿನ್ನ ಲೆಕ್ಕಪತ್ರದ ನಡವಳಿಕೆನೇ ಸರಿಯಾಗಿ ಕಾಣ್ತಾ ಇಲ್ಲ. ನಮ್ಮ ಮನೆಯ ದುಡ್ಡು ನಮಗೆ ಕೊಡುವುದಕ್ಕೆ ಇಷ್ಟೊಂದು ಸೊಕ್ಕೆ ನಿನಗೆ? ಇನ್ನೇನಾದರೂ ನಿಮ್ಮಪ್ಪನ ಮನೆಯಿಂದ ತಂದು ಕೊಡುತ್ತಿದ್ದರೆ ನಮ್ಮ ನೀನು ಅನ್ನ ತಿನ್ನುವುದಕ್ಕೂ ಬಿಡುತ್ತಿರಲಿಲ್ಲ ನೀನು.
ಶ್ರೀಮಂತ್ರ, ಏನೋ ನಿಮ್ ಸಾವ್ಕಾರ ನಿಮ್ ಮಗ ಒಂದ್ ಮಾತು ಹೇಳಿದ ಅಂತ ಹೇಳಿ ಅದಿಷ್ಟಕ್ಕ ನನ್ ಮ್ಯಾಗ ಅನುಮಾನ ಪಡಕತ್ತೀರಲ್ಲ. ಅಲ್ಲ, ಈ 10 ವರ್ಷದಿಂದ ನಾನು ನಿಮ್ ಮನೆ ಕೆಲಸ ಮಾಡಕತ್ತೀನಿ, ಆದ್ರೂ ನನ್ನ ನಡವಳಿಕೆ ನಿಮಗೆ ತಿಳಿದಿಲ್ಲನ್ರಿ ಸಾವ್ಕಾರ? ಅನ್ನ ಹಾಕಿದ ಮನೆಗೆ ಕನ್ನ ಹಾಕುವಂತ ಹೃದಯ ನನ್ನಲ್ರಿ.
ಅನ್ನ ಹಾಕಿದ ಮನೆಗೆ ಕನ್ನ ಹಾಕುವಂತ ಹೃದಯ ನನ್ನಲ್ರಿ. ಪದೇ ಪದೇ ಸಂಬಳ ಬೋನಸ್ ಅಂತ ಹೇಳಿ ಹಣ ಇಸ್ಕೊಂಡು ಹೋಗ್ಕೋತ್ರು. ಕೊಡ್ಲಿಲ್ಲ ಅಂತ ಹೇಳಿದ್ರ ನಮ್ಮ ಅಪ್ಪಗೆ ಹೇಳಿ ಕೆಲಸದಿಂದ ತೆಗಿಸ್ತೇನೆ ಅಂತ ನನಗೆ ಹೆದರಿಕೆ ಆಗ್ತದ್ರಿ.
ಏನಾಯ್ತು ನಿಮ್ಗೆ? ಲೇ ಕರಿಯ, ನೀನು ಕಳ್ಳನ ಮೋಸಗಾರನೆಂಬುದನ್ನು ಒಂದು ಕಡೆಯಿಂದ ಲೆಕ್ಕಪತ್ರ ತೆಗಿತಾ ಹೋದರೆ ಅದೇ ಸಾರಿ ಸಾರಿ ಹೇಳುತ್ತದೆ ನೀನು ತಪ್ಪಿತಸ್ಥನೆಂದು. ನನ್ನ ಮನೆಯ ಅನ್ನ ತಿಂದ ಬೆಳೆದ ನಾಯಿ, ನಾನು ಹೇಳಿದಂತೆ ಕೇಳುವುದು ನಿನ್ನ ಧರ್ಮ. ಬಿಸಿಲಿನಲ್ಲಿ ನೊಂದು ಬೆಂದು ಕಲ್ಲು ಮಣ್ಣು ಹೊತ್ತು ಕಟ್ಟಡ ಕಟ್ಟಿದ ಕೆಲಸಗಾರರು ಉಪವಾಸ ಬಿದ್ದು ಸಾಯಬೇಕಾಗುತ್ತದೆ.
ಅಂದ್ರ ನಾ ನಿಮಗೆ 10,000 ರೂಪಾಯಿ ರೊಕ್ಕನ ಕೊಟ್ಟಿಲ್ಲ ಅಂತ ನಿಮ್ಮ ಅಭಿಪ್ರಾಯ ಏನ್ರಿ? ಅಲ್ರಿ ಸಾವ್ಕಾರ, ಕಂಡವರ ಹಣಕ್ಕೆ ಆಸೆ ಪಟ್ಟು ಕಂಡ ಕಂಡ ಆಸ್ತಿಗೆ ಒಡೆಯ ನಾನಂದು ಹೇಳಿಕೊಳ್ಳುವಂತ ಮೂರ್ಖ ನಾನಲ್ಲ. ಅನ್ನ ಹಾಕಿದ ಮನೆಗೆ ಕನ್ನ ಹಾಕುವಂತ ಕಟತನ ಹೃದಯನೂ ನನ್ನದಲ್ಲ. ಸಾವ್ಕಾರ, ಪದೇ ಪದೇ ಸಂಬಳ ಬೋನಸ್ ಅಂತ ಹೇಳಿ ಹಣ ಇಸ್ಕೊಂಡು ಹೋಗ್ಕೋತ್ರಿ. ಕೊಡ್ಲಿಲ್ಲ ಅಂದ್ರೆ ನಮ್ಮ ಅಪ್ಪಗೆ ಹೇಳಿ ನಿನ್ ಕೆಲಸದಿಂದ ಕಿತ್ತಾಕಿಸ್ತೇನೆ ಅಂತ ಹೆದರಿಕೆ ತೋರಿಸಿದ್ರಿ ಸಾವ್ಕಾರ.
ಕೇಳಿದಿ ಅಪ್ಪಾಜಿ, ಇವನು ಹೇಳುತ್ತಿರುವುದನ್ನು? ಪದೇ ಪದೇ ಸಂಬಳ ಬೋನಸ್ಸು ಕೊಡುತ್ತಿದ್ದರೆ ಕಟ್ಟಡ ಕಟ್ಟುವ ಕೆಲಸವೇಕೆ ಹಾಗೆ ಉಳಿತಿತ್ತು. ಇವನು ಹೇಳುತ್ತಿರುವುದು ನಾನೇ ಹಣ ಕದ್ದಿರುವೆಂದು. ಬೇಕಾದಷ್ಟು ಶ್ರೀಮಂತಿಕೆ ನನ್ನ ಕೈಯಲ್ಲಿರುವಾಗ ಹಣದ ಅವಶ್ಯಕತೆ ನನಗೇಕೆ ಬೇಕು? ನನಗೆ ಬೇಕಾದರೆ ನನ್ನ ತಂದೆಯಿಂದಲೇ ಕೇಳಿ ಪಡೆಯುವೆ. ಅದಲ್ಲದೆ ಕೆಲಸಗಾರರು ಕೂಲಿ ಹೆಚ್ಚಿಗೆ ಕೇಳುತ್ತಿದ್ದಾರೆ.
ಏನು ಕೂಲಿ ಹೆಚ್ಚಿಗೆ ಕೇಳುತ್ತಿರುವರಿ? ಸಾಧ್ಯವಿಲ್ಲ. ಯಾವ ನಿಷ್ಠೆ ಕೇಳಿಕೊಂಡರು ನಾನು ಕೊಡುವಷ್ಟೇ ಕೂಲಿನೇ ಕೊಡುವುದು. ಅವರು ಕೆಲಸ ಮಾಡಿದ್ರೆಷ್ಟು ಬಿಟ್ರೆಷ್ಟು. ಅವರಾರು ಕೆಲಸಕ್ಕೆ ಬರದಿದ್ದರೂ ಪರವಾಗಿಲ್ಲ, ಬೇರೆ ಕಡೆಯಿಂದ ಕೆಲಸಗಾರರನ್ನ ಕರೆತಂದು ನಾಳೆಯಿಂದಲೇ ಆ ಕಟ್ಟಡದ ಕೆಲಸವನ್ನು ಮುಂದುವರಿಸು. ಹಣವೆಂದರೆ ಅವರ ಅಪ್ಪನ ಮನೆ ಆಸ್ತಿಯನ್ನು ತಿಳಿದುಕೊಂಡಿರುವರು ಆ ಬಡಪಾಯಿಗಳು. ಅವರು ಕೆಲಸ ಮಾಡಿದರೆ ಸರಿ, ಇಲ್ಲವೆಂದರೆ ನಾಳೆಯಿಂದಲೇ ಆ ಕೆಲಸವನ್ನು ಮುಂದುವರಿಸು.
ಸಾವ್ಕಾರ, ನೀವು ತಪ್ಪು ತೀರ್ಮಾನ ತಗೊಳಕತ್ತೀರಿ. ಅವ್ರೇನು ನಿಮ್ಮ ದಾನ ಕೇಳಕ್ ಬಂದಿಲ್ರಿ. ಹಗಲೇಳು ಬಿಸಿಲಾಗ ದುಡಿದ ಕೆಲ್ಸಕ್ಕ ನ್ಯಾಯ ಬೆಲೆ ಹಾಕೊಡ್ರಿ ಅಂತ ಕೇಳ್ತಾರ ಅಲ್ರಿ. ಈಗಿನ ಕಾಲದಾಗ 1 ಕೆಜಿ ಅಕ್ಕಿ ಬೆಲೆ ಎಷ್ಟೈತಿ ಅನ್ನೋದು ನಿಮ್ಗೂ ಗೊತ್ತೈತಿ. ನೀವು ಕೊಡತ್ತು ಕೂಲಿ ಒಂದ್ ಹೊತ್ತಿನ ಊಟಕ್ಕೂ ಸಾಕಾಗೋದಿಲ್ಲ ಬಡಪಾಯಿಗಳಿಗೆ. ಅನ್ನ ಹಾಕದಾನಿ ನೀವಿರ್ಬೇಕಾದ್ರೆ ಮತ್ತೆ ಅವ್ರನ್ನ ಕೇಳಕ್ ಹೋಗ್ತಾರ್ರಿ ಅವ್ರು.
ಕೇಳಿದೆಯಪ್ಪಾಜಿ, ಇವನ ಹೇಳುತ್ತಿರುವುದನ್ನು. ಇವನ ಕೈವಾಡ ಇರುವುದರಿಂದಲೇ ಕೆಲಸಗಾರರು ಎದುರು ನಿಂತು ಮಾತನಾಡುವಂತಿರುವುದು. ಅವರು ಹೇಳಿದಂತೆ ನಾವು ಕೇಳುತ್ತಾ ಹೋದರೆ ಇವನಂತೆ ನಾವು ಬೇರೆಯವರ ಮನೆ ಎಂಜಲಗಾಗಿ ಕಾದು ಕುಳಿತಿರ್ಬೇಕಾಗ್ತದೆ. ಇವರಪ್ಪನ ಮನೆಯಿಂದ ಸಂಪಾದನೆ ಮಾಡಿದ್ದರೆ ಇವನು ಕೂಲಿ ಹೆಚ್ಚಿಗೆ ಕೊಡಿ ಎಂದು ಹೇಳುತ್ತಿರಲಿಲ್ಲ.
ಅಂತ ಕೆಟ್ಟ ಭಾವನೆ ನನ್ನಲ್ಲಿದ್ರ ಸಾಹುಕಾರ, ನಾನಿಲ್ಲಿವರೆಗೂ ಈ ಮನೆಯಲ್ಲಿ ಕೆಲಸ ಮಾಡುತ್ತಿರಲಿಲ್ಲ. ಅನ್ನ ಹಾಕಿದ ಮನೆಗೆ ಕನ್ನ ಹಾಕುವಂತ ಕಟಕ ಹೃದಯ ನನ್ನದಲ್ಲ. ನೀವು ಕೊಡುತ್ತಿರುವ ಕೂಲಿ ಆ ಬಡ ಸಂಸಾರದ ಖರ್ಚನ್ನು ನೋಡಿಕೊಂಡು ಅವರ ಮಕ್ಕಳ ವಿದ್ಯಾಭ್ಯಾಸದ ಖರ್ಚನ್ನು ನೋಡಿಕೊಳ್ಳಬೇಕು ಅಂತ ಹೇಳಿದೆ. ನಾನು ಮಾತ್ರ ಯಾವ ಬೆಂಬಲವನ್ನು ಅವರಿಗೆ ಕೊಟ್ಟಿಲ್ಲ.
ನೀನು ಬೆಂಬಲ ಕೊಟ್ಟರೂ ಅಷ್ಟೇ, ಕೊಡದಿದ್ದರೂ ಅಷ್ಟೇ. ಆದರೆ ನನ್ನ ನಿರ್ಧಾರವನ್ನು ನಾನು ಬದಲಾಯಿಸಲಾರೆ. ಅವರ ಸಂಸಾರವನ್ನೇ ತಂದು ನನ್ನ ಮನೆಯಲ್ಲಿ ಇಟ್ಟುಕೊಂಡು ಅನ್ನ ಹಾಕುತ್ತಿದ್ದರೆ ಇನ್ನೂ ಅನುಕೂಲವಲ್ಲವೇ? ಮೊದಲು ಬಾಯಿ ಮುಚ್ಚಿಕೊಂಡು ಒಳಗೆ ಹೋಗು. ಧರ್ಮೇಂದ್ರ, ನಿನಗೆ ಹಣ ಬೇಕಾದಾಗ ನನ್ನ ವಿಚಾರಿಸು. ತೆಗೆದುಕೋ ಈ ಹಣವನ್ನು. ಅವರಿಗೆ ಕೂಲಿ ಕೊಟ್ಟು ಹೆಚ್ಚಿಗೆ ಕೊಡುವುದಕ್ಕೆ ಆಗುವುದಿಲ್ಲ ಅಂತ ಹೇಳಿಬಿಡು.
ಆಯ್ತು ಡ್ಯಾಡಿ. ಈ ಧರ್ಮೇಂದ್ರ ಮಾಡುತ್ತಿರುವ ಪ್ಲಾನ್ ಯಾರಿಗೂ ತಿಳಿಯುವುದಿಲ್ಲ. ನಾನು ನಿನ್ನಿಂದ ಹಣ ಪಡೆಯುವುದಕ್ಕಾಗಿ ಮಾಡಿದ ನಾಟಕವಿದು.
ಏನು ಲತಾದೇವಿಯವರು ಏನೋ ಗಾಢವಾದ ಚಿಂತೆಯಲ್ಲಿ ಮಗ್ನರಾಗಿರುವಂತೆ ಕಾಣುತ್ತದೆ.
ಏನೂ ಇಲ್ಲ ರೀ, ಒಬ್ಬಳಿಗೆ ತುಂಬಾನೇ ಬೇಸರ, ಅದಕ್ಕಾಗಿ ಸುಮ್ಮನೆ ಏನೋ ಯೋಚನೆ ಮಾಡ್ತಾ ನಿಂತಿದ್ದೆ ಅಷ್ಟೇ.
ಲತಾ, ಕಣ್ಣೀರು. ಈ ಮನೆಯಲ್ಲಿ ಯಾರಾದರೂ ಏನಾದರೂ ಅಂದರೆ ಇಲ್ಲಿಂದ ನನ್ನಿಂದ ಏನಾದರೂ ತಪ್ಪು ಕಂಡು ಬಂದಿತ್ತೆ, ಇಲ್ಲ ನಾನೇ ಏನಾದರೂ ನಿನ್ನ ಜೊತೆ ಒರಟಾಗಿ ನಡೆದುಕೊಂಡೇನೆ. ಹೇಳು ಲತಾ, ಯಾಕೆ ಅಳ್ತೀಯ?
ಛೀ, ಎಂಥ ಅಪಾರ್ಥದ ಮಾತನ್ನ ಮಾತಾಡ್ತಾ ಇದ್ದೀರಿ ಅಲ್ಲ ರೀ. ಈ ಮನೆಯಲ್ಲಿ ನನಗೆ ಬಿರುನುಡಿಯ ಮಾತನ್ನು ಮಾತಾಡಿಸಿ ಈ ರೀತಿ ಮಾತಾಡೋರು ಯಾರಿದ್ದಾರೆ ಹೇಳಿ? ತಂದೆಯಂತಿರುವ ಮಾವ, ಮಕ್ಕಳಿಗಿಂತ ಹೆಚ್ಚಾಗಿರುವ ಮೈದುನರು, ಇನ್ನು ದೇವರಂತ ನೀವೆಲ್ಲ ಇರ್ಬೇಕಾದ್ರೆ ನನಗಿನ್ನೇನು ಕಡಿಮೆ ಇದ್ದಿದೆ? ನಿಜ ಹೇಳ್ಬೇಕಂದ್ರೆ ನಾನೇ ಮನೆಗೆ ಸೊಸೆಯಾಗಿ ಬರಬೇಕಾದ್ರೆ ನಾನು ಅದೆಷ್ಟು ಜನ್ಮದ ಪುಣ್ಯವನ್ನು ಮಾಡಿದ್ದೀನೋ ಏನೋ.
ಇಲ್ಲ ಲತಾ, ಯಾವಾಗಲೂ ನೀನು ನಗುನಗುತ್ತಿರುವವಳು ಇವಾಗ ಒಂದು ವಾರದಿಂದ ಸಪ್ಪೆ ಮೋರೆ ಹಾಕಿಕೊಂಡು ಕುಳಿತಿರುವೆ. ಏಕೆ ಲತಾ, ಈ ನಿನ್ನ ಗಂಡನ ಹತ್ತಿರ ಹೇಳಲಾರದಂತಹ ಕಠೋರ ನುಡಿಯೇ?
ಚೇತಿ, ಅಂತ ಮಹತ್ತರವಾದ ವಿಷಯ ಏನೂ ಇಲ್ಲ. ಅದೇನು ನನ್ನಣ್ಣ ಗಿರೀಶನ ಚಿಂತೆಯೇ ನನಗೆ ಕಾಡ್ತಾ ಇದೆ. ಪಾಪ, ಅವನಿಗೂ ಸ್ವಲ್ಪ ಹೊಲ ಮನೆ ಅಂತ ಇದ್ದಿದ್ರೆ ಹೇಗೋ ನೆಮ್ಮದಿಯಿಂದ ಜೀವನ ಸಾಗಿಸ್ತಾ ಇದ್ದಲ್ಲ. ಅದೇ ಚಿಂತೆಯೇ ನನಗೆ ಕಾಡ ಹತ್ತಿದೆ ಅಷ್ಟೇ.
ಗಿರೀಶನಿಗೆ ಆ ಸ್ಥಿತಿ ಬರಲು ಕಾರಣ?
ಅದಕ್ಕೆ ಕಾರಣ ಏನೆಂದು ನಾನು ಹೇಳುತ್ತೇನೆ ಬಾವ. ನನ್ನ ತಂದೆ ಮಾಡಿದ ಅಲ್ಪ ಸ್ವಲ್ಪ ಸಾಲಕ್ಕೆ ಶ್ರೀಮಂತರ ದೌರ್ಜನ್ಯಕ್ಕೆ ಬಲಿಯಾಗಿ ಇವತ್ತಿಗೆ ಬಿತ್ತಿ ಬೆಳೆಯಲು ಒಂದು ಗೇಣ ಆಸ್ತಿ ಇಲ್ಲ. ಹೋಗಲಿ ಬಿಡು ಬಾವ, ನೀವು ತುಂಬಾ ಅದೃಷ್ಟವಂತರು. ನೀವು ಎಷ್ಟೇ ದಣಿದು ಬಂದರೂ ಈ ನನ್ನ ತಂಗಿಯನ್ನು ಕಂಡಾಗ ಸಂತೋಷದಿಂದ ಇರುವುದನ್ನು ಕಂಡರೆ ನನಗೆ ತುಂಬಾ ಸಂತೋಷವಾಗುತ್ತದೆ. ಆ ಸಾಹುಕಾರರ ವರ್ತನೆಯಿಂದ ಎಷ್ಟೋ ಬಡ ಪಾಯಿಗಳು ಹಣ ಆಸ್ತಿಯನ್ನು ಕಳೆದುಕೊಂಡು ಬೀದಿ ಪಾಲಾಗಿದ್ದಾರೆ. ಅಂಥವರು ನಿಮ್ಮಂಥವರು ತುಂಬಾ ವಿವೇಕವುಳ್ಳವರು. ಅಂಥವರ ಜಾಲಕ್ಕೆ ಬಲಿಯಾಗದಿರುವುದನ್ನು ಕಂಡು ನನಗೆ ತುಂಬಾ ಸಂತೋಷವಾಗುತ್ತದೆ.
ಹಾಗಂತ ಸುಮ್ಮನೆ ಕೈ ಕಟ್ಟಿ ಕುಳಿತುಕೊಳ್ಳಬಾರದು ಗಿರಿ. ನಮ್ಮ ಮುಂದಿನ ಪ್ರಯತ್ನ ನಾವು ಮಾಡುತ್ತಿರಬೇಕು. ಶ್ರೀಮಂತರು ಮಾಡುತ್ತಿರುವ ಕುತಂತ್ರಗಳು ನನಗೆ ಚೆನ್ನಾಗಿ ಗೊತ್ತು. ಈಗಾಗಲೇ ನಮ್ಮ ಆಸ್ತಿಯ ಮೇಲೆ ಕಣ್ಣು ಹಾಕಿದ್ದಾನೆ ಆ ಶ್ರೀಮಂತ. ಅಷ್ಟೊಂದು ಸುಲಭವಾಗಿ ನಮ್ಮ ಆಸ್ತಿಯನ್ನು ದಕ್ಕಿಸಿಕೊಳ್ಳಬಹುದೆಂದು ತಿಳಿದುಕೊಂಡಿದ್ದಾನೆ ಆ ಸಾಹುಕಾರ. ಆದರೆ ದುಡ್ಡೇ ದೊಡ್ಡಪ್ಪ ಎಂದು ದೊಡ್ಡಸ್ತಿಕೆಯಿಂದ ಮೆರೆಯುತ್ತಿದ್ದಾನೆ ಆ ಸಾಹುಕಾರ. ಅಂತವರ ಹುಟ್ಟಡಗಿಸಲು ನಮ್ಮಂತ ಶ್ರೀಮಂತರು ಮುಷ್ಕರಕ್ಕಿಳಿದಾಗ ಬಡವರಿಗೆ ನ್ಯಾಯ ಸಿಗುವುದು.
ಬೇಡ ಸ್ವಾಮಿ, ಅಂತ ಶ್ರೀಮಂತರು ಅಂತ ರಾಕ್ಷಸರ ಸಹವಾಸ ನಿಮಗೆ ಬೇಕಾಗಿಲ್ಲ ರೀ. ಅವರು ದೊಡ್ಡ ಶ್ರೀಮಂತರು ರೀ, ಅವರು ಬೇಕಾದನ್ನ ಮಾಡ್ತಾರೆ. ಅವರು ಮನಸ್ಸು ಮಾಡಿದ್ರೆ ಬಡವರ ಪ್ರಾಣವನ್ನೇ ತೆಗೆಯುವಂತ ನರಭಕ್ಷಕರು. ದಯವಿಟ್ಟು ನೀವು ಮಾತ್ರ ಯಾವುದೇ ಕಾರಣಕ್ಕೂ ಅವರ ಎದುರು ಬದುರು ಮಾತ್ರ ನಿಲ್ಲೋದಕ್ಕೂ ಹೋಗ್ಬೇಡಿ.
ಯಾಕಮಲತ, ಅವರ ರಾಕ್ಷಸರೆಂದು ತಿಳಿದು ಅವರ ದಬ್ಬಾಳಿಕೆ ಎದುರಿಕೊಂಡು ಬಾಳಬೇಕೆ? ಅವರ ಈ ಕೆಟ್ಟ ವರ್ತನೆಯಿಂದ ನಮ್ಮ ಬಡ ರೈತರು ಎಷ್ಟು ಕಷ್ಟ ಅನುಭವಿಸುತ್ತಿದ್ದಾರೆ ಎಂಬುದು ನಿಮಗೆ ಗೊತ್ತಿಲ್ಲವೇ? ನಮ್ಮ ಸಂಸಾರದಲ್ಲಿ ನಡೆದ ಘಟನೆಯೇ ಗೊತ್ತಿಲ್ಲವೇ? ಸಾಲದವರ ನನ್ನ ತಂದೆಯ ಮೇಲೆ ಹಾಕಿ ನನ್ನ ತಂದೆ ಕೊರಗಿ ಕೊರಗಿ ಹಾಸಿಗೆ ಹಿಡಿದು ಕೊನೆಗೊಂದು ದಿನ ಈ ಪ್ರಪಂಚವನ್ನು ಬಿಟ್ಟು ಹೋದರು. ತಂದೆ ಹೋದ ಒಂದು ವರ್ಷದಲ್ಲಿ ನಮ್ಮ ತಾಯಿಯಾಗಲಿ ನಮ್ಮನ್ನು ಅನಾಥರಾಗಿಸಿದರು.
ಹೋಗಲಿ ಬಿಡು ಗಿರೀಶ, ಯಾಕೆ ಮನನೊಂದುಕೊಂಡು ಮಾತನಾಡುತ್ತಿರುವೆ? ನೀನು ಎಷ್ಟು ಕಷ್ಟಪಟ್ಟಿದ್ದೀಯಾ ಎನ್ನುವುದು ನನಗೆ ಚೆನ್ನಾಗಿ ಗೊತ್ತು. ಗಿರೀಶ, ಕಷ್ಟಪಟ್ಟರೆ ಫಲ ಸಿಗುವುದು. ನೀನು ಅನಾಥನೆಂದು ಹೇಳಿಕೊಳ್ಳುವೆಯಲ್ಲ, ನೀನು ಅನಾಥನೆಂದು ಹೇಳಿಕೊಳ್ಳುವುದಕ್ಕೆ ನಿನ್ನವರೆಂದು ನಾವಿಲ್ಲವೇ? ಗಿರೀಶ, ಬಡವರು ಅಳುತ್ತಾ ಕಣ್ಣೀರು ಸುರಿಸುತ್ತಾ ಕುಳಿತುಕೊಂಡರೆ ಅಯ್ಯೋ ಎಂದು ಮರುವವರು ಯಾರೂ ಇಲ್ಲ. ಅದೇ ಶ್ರೀಮಂತರು ಅಳುತ್ತಾ ಕುಳಿತುಕೊಂಡರೆ ಕರೆದು ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ಸಂತೈಸುತ್ತದೆ ಈ ಸಮಾಜ. ಗಿರೀಶ, ಮನನೊಂದುಕೊಂಡು ಮಾತನಾಡುವುದರಿಂದ ಏನು ಫಲವಿಲ್ಲ.
ಮನುಷ್ಯನಾಗಿ ಹುಟ್ಟಿದ ಮೇಲೆ ಇಂದಲ್ಲ ನಾಳೆ ನಮ್ಮ ಕೈ ಸೇರುತ್ತದೆ. ಅಲ್ಲಿಯವರೆಗೂ ಚಿಂತಿಸದಿರು.
ಚಿಂತೆ ನನಗಿನ್ಯಾವ ಚಿಂತೆ ಬಾವ? ಹಗಲು ವಿಷದವಳು ಕೊರೆಯುವುದೊಂದೇ ಚಿಂತೆ, ಅದು ನನ್ನ ಆಸ್ತಿಯ ಚಿಂತೆ. ನನ್ನ ಆಸ್ತಿ ನನ್ನ ಕೈ ಸೇರಬೇಕಾದರೆ ಆ ಸಾಹುಕಾರನ ವಂಶ ನಿರ್ವಂಶ ಆಗಲೇಬೇಕು. ಅಂತಹ ಸಂದರ್ಭ ಒದಗಿ ಬರುವವರೆಗೂ ನಾವು ಸಮಯ ಸಾಧಿಸಬೇಕು ಬಾವ, ಸಮಯ ಸಾಧಿಸಬೇಕು.
ಹೌದಣ್ಣ, ನನ್ನ ಪತಿದೇವರು ಹೇಳೋ ಮಾತು ಖಂಡಿತವಾಗ್ಲೂ ನಿಜವಿದೆ. ಅವರೇನು ಸುಳ್ಳು ಹೇಳ್ತಾ ಇಲ್ಲ. ಮನಸ್ಸು ಮಾಡಿದ್ರೆ ಹಣ ಬಲದಿಂದ ಏನು ಬೇಕಾದ್ರೂ ಮಾಡಬಹುದು, ಏನು ಬೇಕಾದ್ರೂ ಕೊಂಡುಕೊಳ್ಳಬಹುದು ಅಂತ ತಿಳಿದುಕೊಂಡಿರ್ತಾರೆ. ಆದ್ರೆ ತಂದೆಯಿಂದ ಮಾಡಲಾಗದ ಕೆಲಸ ಮಕ್ಕಳು ಮಾಡಿದ್ರು ಅಂತ ಸಾಬೀತು ಮಾಡಿ ತೋರಿಸ್ಬೇಕಾದ್ರೆ ಅದು ನಿಮ್ಮೊಬ್ಬರಿಂದ ಮಾತ್ರ ಸಾಧ್ಯವಿಲ್ಲ. ಈ ಜನರಲ್ಲಿ, ಈ ಬಡ ರೈತರಲ್ಲಿ ಕೂಡ, ಈ ಊರಿನ ಜನರಲ್ಲಿ ಅಂತ ಉತ್ಸಾಹ ಹುಟ್ಟಿ ಬರಬೇಕು. ಆವಾಗ ಎಲ್ಲರೂ ಒಗ್ಗಟ್ಟಾದಾಗ್ಲೇ ಈ ಕಾರ್ಯ ಕೈಗೂಡೋದಕ್ಕೆ ಸಾಧ್ಯ.
ಹೌದು ಲತಾ, ಅಂತ ಕಾಮುಕರ ಕಾಮದಾಹಕ್ಕೆ ಎಷ್ಟೋ ಬಡ ಹೆಣ್ಣು ಮಕ್ಕಳು ಬಲಿಯಾಗಿ ತಮ್ಮ ಜೀವನವನ್ನೇ ಕಳೆದುಕೊಂಡಿದ್ದಾರೆ. ಹಣದ ಆಸೆ ತೋರಿಸಿ, ಆಸ್ತಿಯ ಆಸೆ ತೋರಿಸಿ, ಕೊನೆಗೆ ದೌರ್ಜನ್ಯದಿಂದಾದರೂ ಹೊತ್ತೊಯ್ದು ಆಸೆ ತೀರಿಸಿಕೊಂಡು ಎಲ್ಲ ಮುಗಿದಾದ ಮೇಲೆ ಪ್ರಪಂಚದಿಂದಲೇ ದೂರ ನೂಕುತ್ತಾರೆ. ಅಂಥವರ ಬಾಳಿನಲ್ಲಿ ದೀಪನಂದದಂತೆ ಅವರ ಕತೆಗೆ ಮಂಗಳ ಹಾಡುವುದೇ ನನ್ನ ಉದ್ದೇಶ. ಇರಲಿ ಲತಾ, ತುಂಬಾ ಹಸಿವಾಗಿದೆ, ಊಟಕ್ಕೆ ಬಡಿಸು ನಡೆ.
ಮಾತಿನ ಭರದಲ್ಲಿ ಊಟದ ವಿಷಯವನ್ನೇ ಮರೆತುಬಿಟ್ಟೆ. ನಡೀರಿ, ಸಮಯ ಬಹಳ ಆಗ್ತಾ ಇದೆ, ಊಟ ಮಾಡಿದ್ರಂತೆ. ಏನು ಪಾಪ ಮಾಡಿದ್ನೋ ರಾಧಾ ಕೃಷ್ಣ,
ಇತ್ತಿತ್ಲಾಗ ನನ್ ಸಂಗು ಮಾವ ನಾ ಇದ್ದಲ್ಲಿ ಬರವಲ್ಲ, ಯಾಕೆ ಒಂದು ಗೊತ್ತಾಗಲ್ಲ. ನನ್ನ ಮೇಲೆ ನೋಡಿದ್ರೆ ಎಷ್ಟು ಪಿರಿಯೂತಿ ಐತ ನಂಗೆ ತೋರಿಸ್ತಿದ್ದ, ಆದ್ರೂ ಒಟ್ಟ ಬರೋಕ್ಕ ತಯಾರಿಲ್ಲ. ಇವನು ಮನಸ್ನಾಗ ಏನೈತಿ? ಅಥವಾ ಬೀಗ ರಿಪೇರಿದೇನಾರ ವಿಷಯ ಇವನಿಗೇನಾರ ಗೊತ್ತಾತನು? ಇಲ್ಲ ಇಲ್ಲ ಇಲ್ಲ, ಸಾಧ್ಯ ಇಲ್ಲ. ಗೊತ್ತಾತಂದ್ರೆ ಸೊಂಟನ ಮುರಿತಾನವ. ಹಂಗ ಗೊತ್ತಾಗಕ್ಕೂ ಬಿಡಬಾರ್ದು ನಾವು. ಬರ್ಲಿ ಬರ್ಲಿ, ಬಂದ ತಕ್ಷಣ ಯಾಕ ಮಾವ ಹಿಂಗ ಮಾಡಕತ್ತಿ ಅಂತ ಕೇಳಿದ್ರ.
ಲಂಗ ಡೌಣಿ ಎತ್ತಾಗೋತ ಕಾಲೇಜ್ ಹುಡುಗೀರ, ತೋಳು ಇಲ್ಲದ ಜಾಕೆಟ್ ಹಾಕೊಂಡು ಸ್ಕೂಲಿಗೆ ಬರ್ತೀರಾ? ಮನೆಗಳ ಕಾಣುವ ನಡಿಗಳ ಹುಡುಗರ ಸ್ಕೂಲಿಗೆ ಬರ್ತೀರಾ? ಲಂಗಾಡವಣಿ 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 ಎತ್ತಾಗೋತ ಕಾಲೇಜ್ ಹುಡುಗೀರ, ತೋಳು ಇಲ್ಲದ ಜಾಕೆಟ್ ಹಾಕೊಂಡು ಸ್ಕೂಲಿಗೆ ಬರ್ತೀರಾ? ಮನೆಗಳ ಕಾಣುವ ನಡಿಗಳ ಹುಡುಗರ ಲಂಗಾಡವಣಿ.
ಮುಗಿತಾ? ಹಾಡ್ಬೇಕಾ? ಬಿಡವಲ್ರಲ್ಲಿ ಹೇಳ. ಪ್ರೀತಿಯಲ್ಲೇ ಇರೋ ಸುಖ ಗೊತ್ತೇ ಇರ್ಲಿಲ್ಲ. ಹ್ಞೂ ಅಂತೀಯ, ಹ್ಞೂ ಅಂತೀಯ, ಬಾ ಅಂತೀಯ, ತಾ ಅಂತೀಯ, ಹೇಳುವೆ ಮಳೆ ಬಂದರೆ ತುಟಿಗಳ ಅಂಜಲಿ ಇರಲಿ. ಪ್ರೀತಿಯಲ್ಲೇ ಇರೋ ಸುಖ ಗೊತ್ತೇ ಇರ್ಲಿಲ್ಲ. ಹ್ಞೂ ಅಂತೀಯ, ಹ್ಞೂ ಅಂತೀಯ, ಬಾ ಅಂತೀಯ, ತಾ ಅಂತೀಯ.
ಮಸ್ತ ಮಾಡತೀನಿ ಗಿರ ಮಿಟ್ಟ,
ನಂಗ್ ಮಾಡಕ ಬರಂಗಿಲ್ಲ.
ನಿನ್ನ ದಬರ್ಯಾಗ ಚಮಚೆ ಇಟ್ಟ,
ಯಾರ್ ಚಮಚ?
ಎಷ್ಟು ಬೇಕಾದಷ್ಟ ಹಾಕಿ ಕಟ್ಲಿ ಹಿಟ್ಟ,
ಹೌದಾ?
ನಿನ್ನ ಗಿರಿಮಿಟ್ಟ ಬಂಬಾಟ. ಮಸ್ತ ಮಾಡುತ್ತೀನಿ ನಿನ್ನ ದಬರ್ಯಾಗ ಚಮಚೆ ಇಟ್ಟ, ಮಸ್ತ ಮಾಡುತ್ತೀನಿ ಗಿರಮಿಟ್ಟ, ನಿನ್ನ ದಬರ್ಯಾಗ ಚಮಚೆ ಇಟ್ಟ, ಎಷ್ಟು ಬೇಕಾದಷ್ಟ ಹಾಕಿ ಕಟ್ಲಿ ಹಿಟ್ಟ, ಎಷ್ಟು ಬೇಕಾದಷ್ಟ ಹಾಕಿ ಕಟ್ಲಿ ಹಿಟ್ಟ, ನಿನ್ನ ಗಿರಿಮಿಟ್ಟ ಬಂಬಾಟ.
ಸಾಕ್ ಮಾಸ್ತರ್, ಮಾಸ್ತರ್ದು ಬಾಳ ಜೋರದೈತಿ. ಹಾಯ್. ಏನ್ ಯಾಕ
ಮಾರಿ ಯಾಕ ಅತ್ಲಾ ತಿರ್ಸ್ಕೊಂಡ್ ನಿಂತಿದ್ದೀಯಲ್ಲ,
ಆ ಕಡೆ ತಿರ್ಗಿದ್ದೆ, ಈಗ ನಿನ್ ನೋಡಾಕತ್ತೀನಿ. ಹೇಳ, ಏನ್ ಹೇಳದ?
ಏನ್ ಹೇಳದ?
ಸಾಕಾಗೈತ್ ನಿನ್ ಸಂಬಂಧ. ಇತ್ತಿತ್ಲಾಗ ನನಗ್ ಮಾತಾಡ್ಸಕ್ ಬರವಲ್ಲಿ, ನೋಡಕ್ ಬರವಲ್ಲಿ, ನನ್ನ ಮ್ಯಾಲ್ ನಿನಗ ಪಿರುತಿನೇ ಇಲ್ಲ ಬಿಡ.
ಏ ಸಂಜೆ ಯಾಕೆ ಹಂಗ ಬುದ್ಧಿ ಇಲ್ದವ್ರು ಮಾತಾಡ್ದೆ ಮಾತಾಡ್ತೀಯ? ಒಂದ್ ಸ್ವಲ್ಪ ನಿಸೂರಾಗಿ ಮಾತಾಡೋದ್ ಕಲಿಯೇ.
ನಿಸೂರಾಗಿ ಮಾತಾಡ್ತೀನಿ, ಆದ್ರ ನೀನ್ ನನ್ನನ್ನ ಮರ್ತ ಬಿಟ್ಟಿಯಲ್ಲ. ನಿನ್ನ ಸಂಬಂಧ ಹಗಲು ರಾತ್ರಿ ನಿದ್ದಿಲ್ದ ಊಟಿಲ್ದ ನಿನ್ ಸಂಬಂಧ ಕಾದು ಕಾದು ಸಾಕಾಗಿ ಹೋಗ್ಬಿಟ್ಟೈತ್ ನಂಗ.
ಅಯ್ಯೋ ಪಾಪ, ಎಷ್ಟೊಂದ್ ಕಷ್ಟ ತುಂಬ್ಕೊಂಡೈತ್ ನೋಡ್ರಿ ಇವಳು ಜೀವನದಾಗ ಅಂತೀನಿ. ಯಾಕ ಉಪ್ಪು ಖಾರ ಹುಳಿ ಉಂಡು ಜೀವ, ಅದ್ ಹೆಂಗ ತಾನೇ ನಿದ್ದೆ ಬರ್ತೈತಿ, ಅದ್ ಹೆಂಗ ಊಟ ಸೇರ್ತೈತಿ ಅಂತೀನಿ. ಏ ಬಿಕನಾಸಿ, ಹಗಲವ ಬಂದು ನಿನ್ ಮುಂದ್ ಕುಂದ್ರಾಕ ನಿನ್ನಂಗ ನಾನು ಒಂಟಿ ಆಗಿಲ್ಲ ಗೊತ್ತೈತೇನ?
ಹೇಳ ಬೇವರ್ಸಿಯ. ಗೊತ್ತಾಯ್ತು. ನನಗ ಮೋಸ ಮಾಡಿ ಯಾ ಸವತಿ ಹಿಂದ ಹೊಂಟಿ ಇದ್ಯೋ, ಯಾ ಸವತಿ ನಿನಗ ಮಾಟ ಮಾಡ್ಯಾಳೋ ನನಗ್ ಗೊತ್ತೈತಿ. ಅಕ್ಕವ್ವ, ನಾ ನಿನಗ್ ಹೇಳಕತ್ತಿಲ್ಲ, ಮತ್ತ ತಪ್ಪು ತಿಳ್ಕೊಳಕ್ ಹೋಗ್ಬೇಡ, ಬೇರೆ ಸವತಿಗೆ ಹೇಳಕತ್ತೀನಿ. ಯಾವ್ದ ಸವತಿ ನಿನಗ ಮಾಟ ಮಾಡ್ಯಾಳ ಅನ್ನೋದ್ ನನಗ್ ಗೊತ್ತೈತಿ.
ಏ ಏ ಸಂಜೆ, ಹಂಗ ಯಾಕೆ ಹುಚ್ಚಿ ಮಾತಾಡ್ದೆ ಮಾತಾಡ್ತೀಯ? ನಾನು ಒಂಟಿ ಆಗಿಲ್ಲ ಅಂದ್ರೆ ಏನ್ ಗೊತ್ತನ, ನನಗೂ ಅಪ್ಪ ಅಮ್ಮ ಅದಾರ, ಅವ್ರನ್ನ ಬಿಟ್ಟು ಬರಾಕ ಮನಸ್ಸು ಬರೋದಿಲ್ಲ ಅಂದೆ.
ಏನ ನನಗಿಂತ ನಿಮ್ಮ ಅಪ್ಪ ಅಮ್ಮನೇ ಹೆಚ್ಚಾದ್ರೇನು? ಅವ್ರ ಕಡೆಯಿಂದ ಏನ್ ಸಿಗ್ತೈತೆ? ಮಣ್ಣು ಸುಖ.
ಆ ಏನು ನಾನು ಕಟ್ಕೊಂಡ್ ಹೆಂಡ್ತಿ ನೋಡ್ರಿ ಇವಳು, ಇವಳು ಮುಂದೆ ಕುತ್ಕೊಂಡ್ ಇವಳ್ದ ನೋಡ್ಕೊಂತ ಕುಂದ್ರಾಕ.
ಏನಂದಿ ಏನಂದಿ? ನಾನು ಕಟ್ಕೊಂಡಲ್ಲ ಅಂದಿ? ಕಟ್ಕೊಂಡಿದ್ದಕ್ಕ ಬಂದು ಬಂದು ನನ್ನ ಮುಂದೆ ಕುಂದಿರ್ತಿದ್ದಿ, ತಿಂತಿದ್ದಿ, ಉಣ್ತಿದ್ದಿ, ಮಾಡ್ತಿದ್ದಿ, ಹೋಗ್ತಿದ್ದಿ. ಈಗ ನಾ ಕಟ್ಕೊಂಡಕ್ಕೆ ಅಲ್ಲ ಅಂತಿ ಏನ?
ಏ ಬಪ್ಪರೆ ಹೆಣ್ಣ, ಏನ್ ಇವ್ರ ಅಪ್ಪನ ಆಸ್ತಿ ಖರ್ಚು ಮಾಡಿ ನನಗ್ ತಿನ್ನಾಕ ಇಟ್ಟಾಳ್ ನೋಡ್ರಿ ಈಕೆ.
ಏ ಬೇವರ್ಸಿ, ನಮ್ಮ ಅಪ್ಪಂದೆಲ್ಲ ಆಸ್ತಿ ಇದ್ದಿದ್ರೆ ನಿನ್ನ ಯಾಕೆ ಬಿಡ್ತಿದ್ದೆ? ಇಟ್ಕೊಂಡ ಕುಂದಿರ್ತಿದ್ದೆ. ಆದ್ರೂ ನೀ ನನಗ್ ಬಹಳ ಮೋಸ ಮಾಡಕತ್ತಿ. ಎತ್ತೆತ್ತಿ ದಾನ ಮಾಡ್ಬೇಕಂತ ತಿಳ್ಕೊಂಡೇನ?
ಹೇ ಅದ್ ನನಗೇನ್ ಗೊತ್ತಾ, ಹೋಗಿ ಅಲ್ಲಿ ನಿಮ್ಮ ಅಪ್ಪನ ಕೇಳ, ಯಪ್ಪ ನನಗ್ ಕೊಟ್ಟಿದ್ಯಲ್ಲ ಆಸ್ತಿ ನಿಂದು ಏನ್ ಬೇರೆರ್ದು ಅಂತ. ಲೇ ಬಿಕನಾಸಿ, ಹಣ ಕೊಟ್ಟಿದ್ದಿ ತಿಂದೇನಿ, ಕಾಸು ಕೊಟ್ರ ನಿನ್ನಂತವ್ರು 100 ಮಂದಿ ಬಂದು ಹೆಗಲ್ ಮೇಲೆ ಕುಂದಿರ್ತಾರ.
ಹೇಳ.
ಏ ಸಂಗೆ, ಇನ್ ಮುಂದ ನೀನು ಎತ್ತೋದು ಬೇಡ, ದಾನ ಮಾಡೋದು ಬೇಡ, ನಾನ್ ನಿನಗೆ ಕಾಸು ಕೊಡೋದು ಬೇಡ, ನಾನು ನಿನ್ ಬರ್ತೇನೆ.
ಕುಂದಿರ್ತಾರ? ಹಾ ಹ್ಮ್ ಹಾ ಹೋಗ್ತೀಯಾ? ಹೋಗ್ ಹೋಗ್. ಯಾವ್ಯಾಕೆ ಬಂದು ನಿನಗ ಮಾಡ್ತಾಳಂತ ನಾನು ನೋಡ ಬರ್ತೀನಿ ನಿನ್ ಹಿಂದ.
ಏ ಏನು ಮಾಡಂಗದೀಯ, ಏನೂ ಮಾಡಕ್ಕಾಗಲ್ಲ ನಿನ್ ಕೈಲಿ.
ನಿನ್ನಂಗ ನಾನು ಗಂಡಸಾಗಿದ್ರೆ ಮಾಡಿ ತೋರಿಸ್ತಿದ್ದೆ, ಗಂಡಸದಿನಂತ ಬಿಟ್ಟಿನಿ.
ಏ ಈಗೇನಾಗೈತಿ, ನಂದು ಕಿತ್ತು ಕೊಡ್ತೇನೆ, ಇಟ್ಕೊಂಡು ಮಾಡಿ ತೋರ್ಸಲ್ಲ.
ಏನ್ಲ ಅದು?
ಹೇ ಅದೇನೆ ನನ್ನ ಮೀಸಿನ, ನನ್ನ ಮೀಸಿಗೆ ಕಿತ್ತು ಕೊಡ್ತೇನೆ, ಇಟ್ಕೊಂಡು ಮಾಡಿ ತೋರ್ಸು ಅಂದೆ.
ಏ ಹೋಗ ಹೋಗ, ಯಾವ್ದ ಸವತಿ ಬಂದು ಇಟ್ಕೊಂಡು ಇಷ್ಟೆಲ್ಲಾ ಮಾಡಕತ್ತಿ, ಆ ಸವತಿ ನಿನಗೆ
ಏ ನೀನು ನನ್ನ ಹಿಂದೆ ಬರಾಕ ನನಗೂ ನಿನಗೂ ಯಾವ ಸಂಬಂಧನ ಇಲ್ಲ. ಏ ಹೋಗಿಲೇ ಹೋಗ.
ಸಂಗ, ಏ ಸಂಗ, ನನ್ನ ಮಾರಿ ನೋಡಿ ಹೇಳ, ನನಗೂ ನಿನಗೂ ಸಂಬಂಧ ಇಲ್ಲ ಅಂತೇಳಿ.
ಆಹಾ, ಏನು ಚಂದ ಐತ್ರಿ ಈಕಿದ ಮಾರಿ ಅಂತೇನೆ. ಅಲ್ಲ, ನೋಡ್ಕೊಂತ ನಿಂತ್ರ ಹಂಗ ಕಡ್ಕೊಂಡ್ ತಿನ್ಲೇನ ಅನ್ಸುತ್ತ. ಆದ್ರೆ ಏನ್ ಮಾಡೋದ, ಕಡ್ಕೊಂಡು ತಿಂದ್ರೆ ಎಲ್ಲಿ ವಾಂತಿ ಬರ್ತೈತೋ ಅಂತ ತಡ್ಕೊಂಡ್ ನಿಂತ್ಕೊಂಡೇನೆ.
ಬಿಟ್ರೆ ಕಡ್ಕೊಂಡು ತಿನ್ನಾಕನ ತಗೊಂಡ್ ನೀನು. ಏ, ನಾನ್ ವಾಂತಿ ಮಾಡೋದ್ರಾಗರ ಗೊತ್ತಾಕಿತ್ತಿಲ್ಲ, ನಾನ್ ವಾಂತಿ ಮಾಡೋದ ನೀನ್ ಮಾಡೋದಂತಂದ.
ಅಲ್ಲಿ ಸಿಕ್ಕ ಸಿಕ್ಕವ್ರ ಜೊತೆ ಕುಣದ್ರ ನಿನಗ್ ವಾಂತಿ ಬರದ ಇನ್ನೇನೇ ಬರ್ತೈತಿ.
ಅಯ್ಯಯ್ಯಯ್ಯಯ್ಯೋ ದೇವ್ರೇ, ಹಂಗಂದ್ರ ಕಿಲಿ ಕೈ ರಿಪೇರಿ ದೇವ್ನಿಗೆ ಗೊತ್ತಾತೇನ್ರಿ? ಇಲ್ಲ ಇಲ್ಲ, ಸ್ವಲ್ಪ ಪ್ಲೇಟ್ ಚೇಂಜ್ ಮಾಡ್ಬೇಕು. ಅಯ್ಯಯ್ಯ, ಅವನ ಓಡಾಡೋದ್ ನೋಡಿ ಅನ್ನತ್ತೀನ. ಅವ ಬೇರೆ ಯಾರು ಅಲ್ಲ ಸಂಗು, ಅವ ನಮ್ ಅಣ್ಣ.
ಏ, ನನ್ನ ಮುಂದೆ ಸುಳ್ಳು ಹೇಳ್ತೀನಿ ನೀನು.
ಲೇ ಲೇ ಹುಣ್ಣನ ಮಗನ, ಏನೋ ಒಂಟಿ ಹಣ್ಣು ದಾರ್ಯಾ ಸಿಕ್ಕಳ ಅಂತ ಬಲಾತ್ಕಾರ ಮಾಡಕತ್ತಿ ಆ ಬೇಬರ್ಸಿ ನನ್ನ ಮಗನ. ಜಾಡ್ ಸ್ವಾದ ಅಂದ್ರೆ 3 ದಿನ ಮ್ಯಾಕೆದ್ರಿ.
ಲೇ, ನಾನು ಅಕ್ಕಿನ ಹೊತ್ಕೊಂಡರ ಹೋಗ್ಕನಿ, ಇಲ್ಲೇ ಬಲಾತ್ಕಾರ ಅಂದ್ರ ಮಾಡ್ತಾನೆ. ಅದನ್ನ ಕೇಳಕ್ ನೀನ್ ಯಾವನಲ್ಲೇ?
ಲೇ ಅಯೋಗ್ಯ ನನ್ನ ಮಗನೇ, ಅವಳನ್ನ ಯಾರು ಮಾಡಿದ್ವಿ? ನಮ್ಮ ಮಾವನ ಮಗಳು, ನಾಳೆ ನನ್ನ ಮದುವೆ ಆಗ.
ಯಾರ?
ನೀನ್ ಯಾವ ಸೀಮೆ? ನಾನಿನಗ ಮಾವನ ಮಗನ ನೋಟಾದ್ರೆ ಎಷ್ಟಿಟ್ಟಿಲ್ಲ ಮಗನ ನೀನು. ನಾನಿನ್ನ ಸೊಸಿ ಆಗಕ್ಕ
ಲೇ ಸಂಗಿ, ನನಗೆ ಅವಮಾನ ಮಾಡ್ತೀಯ?
ಮಾಡ್ಲಾರ್ದ ಇನ್ನೇನ್ ಮಾಡ್ತೀನ ಮೀಸಿ ಮನುಷ್ಯ? ಆರ ನೀನ ನಿನ್ನಂತವ್ರು ಬಾಳ್ ನೋಡಿನಿ.
ಲೇ ಲೇ ಸಂಗಿ, ಇನ್ನೊಂದ್ಸಾರಿ ನೋಡ್ಕೊಂತಾನೆ.
ಒಂದ್ ಕೈ ಬಾಲೆ ಒಂದ ಮಾತಿಗೆ ಹೆದರ್ಕೊಂಡು ಓಡೋದ ನೋಡ. ನೋಡಕ್ ಬಾಳ್ಸಿ ಇದ್ದಂಗ ಅದಾನ ಮೀಸಿ ಹುಡುಗ, ಆದ್ರೂ ಬಾಳ್ ಚಂದ ಇದ್ದ. ನಿನ್ನ ಬದ್ಲಿ ಅವನಿಗೆ ಲೈನ್ ಹೊಡಿಬೋದಿತ್ತು. ಬ್ಯಾಡ ಬಿಡು, ಹೊಡೆದ ಗಿಡದ. ಸಂಗಮಾಮ ಹೋದವ ಯಾಕೆ ಹೆದರ್ಕೊಂತಿ? ನಾ ಅದೇನಲ್ಲ ಗಂಡಸ ಅಲ್ಲ, ಹ್ಯಾಂಗ್ಸ್
ಹೋದ್ನವ ನಿಮ್ಮ ಮಾವನವ?
ಹೋದ ಅಲ್ಲಪ್ಪ. ಅದೇ ಸಿಮಿ
ಅವನ ಮೊದ್ಲ ಹೇಳಕ್ ಬರ್ಲಿಲ್ಲನ? ಅವನು ಮೂರು ತೆಗೆದು ತುದಿ ಅಡಿಗಡೆ ಕಟ್ತಿದ್ದೆ ಅವನು. ಈಗ ಅವನು ಮಾವ ಅಂದ, ನಾ ಸುಮ್ಮನೆ ನಿಂತ್ಕೊಂಡಲ್ಲ.
ಇದ್ದಾಗೇನು ಕಿಸಿಲಿಲ್ಲ, ಅವ ಹೋದ್ಮೇಲೆ ನೋಡ್ಕೊತಿದ್ದೆಲ್ಲ.
ಅವ್ನು ನೋಡಿದ್ರೆ ಏನ್ರ ಕಿಸೆಂಗ್ ಇತ್ತನ? ಅಯ್ಯ, ನೀನು ಸುಮ್ಕಿರ.
ಮಾವ ಹೋಗ್ಲಿ ಬಿಡ, ನೀ ನನ್ನ ಪಿರುತಿ ಮಾಡ್ತಿಲ್ಲ.
ಮಾಡ್ತೀನಲ್ಲ.
ಹೌದಾ? ಹಂಗಾರ ಮತ್ ಒಂದ್ ಹೊಡಿ ಅಲ್ಲ ಹೋಗಿ, ಆಮೇಲೆ ಇನ್ನೊಂದು ಹೋಗಿ.
ಓಕೆ.
ನಾಚಬೇಡ ನಾರಿ, ನಿನ್ನ ಮಾವ ಬಂದೇನ. ಏನನ ಬೇಡತಿ ಬೇಡ ಹುಡುಗಿ, ಕೊಡಸಕ ಬಂದೇನಾ.
ನಡಿ ಹೋಗೇ ಬಿಡೋಣ.
ನಾಚಬೇಡ ನಾರಿ ನಿನ್ನ ಮಾವ ಬಂದೇನ, ನಾಚಬೇಡ ನಾರಿ ನಿನ್ನ ಮಾವ ಬಂದೇನ. ಏನ ಬೇಡತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ, ಏನ ಬೇಡತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ. ಜುಬಕಿ ತಂದಿನಿ ಭಾರ, ನಿನ್ನ ಕೆಪ್ಪ ಕಿವಿಯ ತಾರ. ಜುಮಕಿ ತಂದಿನಿ ಭಾರ, ನಿನ್ನ ಕೆಪ್ಪ ಕಿವಿಯ ತಾರ.
ಯಾಕೋ ಕೆಪ್ಪ?
ಏನು ಬೀಳ್ತಿ ಬೇಡ ಹುಡುಗಿ, ಬೀಳ್ತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ. ನಾಚಬೇಡ ನಾರಿ ನಿನ್ನ ಮಾವ ಬಂದೇನ, ನಾಚಬೇಡ ನಾರಿ ನಿನ್ನ ಮಾವ ಬಂದೇನ. ಏನು ಬೀಳ್ತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ, ಏನು ಬೀಳ್ತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ. ತಾತಂದಿನಿ ಭಾರ, ನಿನ್ನ ಸಿಂಬಳ ಮೊಗ ತಾರ. ತಾತಂದಿನಿ ಭಾರ, ನಿನ್ನ ಸಿಂಬಳ ಮೊಗ ತಾರ.
ಸಂಬಳ ಮೂಗಲ್ಲ, ಮಾಂಡ ಮೂಗದು.
ಏನ ಬೀಳ್ತಿ ಬೇಡ ಹುಡುಗಿ ಕೊಡ್ಸಕ, ಏನ ಬೀಳ್ತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ. ನಾಚಬೇಡ ನಾರಿ ನಿನ್ನ ಮಾವ ಬಂದೇನ, ನಾಚಬೇಡ ನಾರಿ ನಿನ್ನ ಮಾವ ಬಂದೇನ.
ಏನು ಬೇಡ್ತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ, ಏನು ಬೇಡ್ತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ. ಬಳಿಯ ತಂದಿನಿ ಬಾರ ನಿನ್ನ ಚೊಂಚ ಕೈಯ ತಾರ, ಬಳಿಯ ತಂದಿನಿ ಬಾರ ನಿನ್ನ ಚೊಂಚ ಕೈಯ ತಾರ. ಏನು ಬೇಡ್ತಿ ಬೇಡ ಹುಡುಗಿ, ಏನು ಬೇಡ್ತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ. ಕಾಸು ಬೇಡ ಲಾರಿ ನಿನ್ನ ಮಾವ ಬಂದೇನ, ಕಾಸು ಬೇಡ ಲಾರಿ ನಿನ್ನ ಮಾವ ಬಂದೇನ. ಏನು ಬೇಡ್ತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ, ಏನು ಬೇಡ್ತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ. ಕಾಸು ಬೇಡ ಲಾರಿ. ಲಿಪಟಿಕ ತಂದಿನಿ ಬಾರ ನಿನ್ನ ಹರಕ ತುಟಿಯ ತಾರ.
ಹರ್ದಿದ್ ಯಾವಾಗ ನೋಡಿಯ ನೀನು?
ಕರಿಯ ತುಟಿ.
ನಿಮ್ಮ ಅವ್ವನ ಒಯ್ದೊಂದು.
ಲಿಪಟಿಕ ತಂದಿನಿ ಬಾರ ನಿನ್ನ ಕರಿಯ ತುಟಿಯ ತಾರ.
ಮೊದಲ ನಮ್ಮ ಅವ್ವ ಚಂದ ಜರಾಕ್ ಮಾಡ್ಯಾಳ.
ಏನು ಬೀಳ್ತಿದೆಯೋ, ಏನು ಬೀಳ್ತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ. ಕಾಸು ಬೇಡ ಲಾರಿ ನಿನ್ನ ಮಾವ ಬಂದೇನ, ಕಾಸು ಬೇಡ ಲಾರಿ ನಿನ್ನ ಮಾವ ಬಂದೇನ. ಏನು ಬೀಳ್ತಿ ಬೇಡ ಹುಡುಗಿ.
ನಡಿ ಮಾಮ, ಹೋಗೋಣ
ಹೋಗೋಣ ನಡಿ.
ನಾಡಿ.
ಇನ್ನೊಂದು.
ಬೇಡ ಸಾಕು.